ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಇಂದಿನ ಸರಣಿಯಲ್ಲಿ ನಾವು ಭಾರತ ಸಂವಿಧಾನದ ಪ್ರಶ್ನೆಗಳು ನೋಡಿದ್ದೇವೆ. ಇದು ಎರಡನೇ ಸರಣಿಯಾಗಿರುವುದರಿಂದ ಇಲ್ಲಿಯೂ ಕೂಡ 25 ಪ್ರಶ್ನೆಗಳು ಇವೆ ಸ್ನೇಹಿತರೆ. ಒಳ್ಳೆಯ ಒಂದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಗಳು ಸ್ನೇಹಿತರೆ. ಮುಂಬರುವ ಪರೀಕ್ಷೆಗಳಿಗೆ ಅತ್ಯುಪಯುಕ್ತವಾಗಿರ್ತಕ್ಕಂಥ ಪ್ರಶ್ನೆಗಳಾಗಿರ್ತಕ್ಕಂಥವು ಸ್ನೇಹಿತರೆ. ಇವು 1000 ಪ್ರಶ್ನೆಗಳಾಗಿರ್ತಕ್ಕಂಥವು. ಫಸ್ಟ್ ಕ್ವಶನ್ ಇದೆ ಸ್ನೇಹಿತರೆ, ನ್ಯಾಯಾಂಗ ನಿಯಂತ್ರಣದ ಪ್ರಾಥಮಿಕ ದೇಹಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಅಂಶ ಸರಿ ಇದೆ? ಒಂದನೇ ಆಪ್ಷನ್ ಸ್ನೇಹಿತರೆ, ಪ್ರಜೆಗಳ ಸವಲತ್ತು ರಕ್ಷಣೆ, ಸಿವಿಲ್ ಹಕ್ಕುಗಳ ರಕ್ಷಣೆ, ವ್ಯಕ್ತಿಗಳಿಗೆ ಆಡಳಿತದಿಂದಾದ ಅಕೃತ್ಯಗಳ ವಿರುದ್ಧ ರಕ್ಷಣೆ, ಖಾಸಗಿ ಹಕ್ಕುಗಳ ರಕ್ಷಣೆ. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? Options is B. Okay ಸ್ನೇಹಿತರೆ, ಎರಡನೇ ಆನ್ಸರ್ ಏನಂದರೆ ಸರಿಯಾಗಿದೆ ಸ್ನೇಹಿತರೆ. ಓಕೆ, ಪ್ರಶ್ನೆ 2 ಸ್ನೇಹಿತರೆ, ಇಂಥ ಸಂದರ್ಭದಲ್ಲಿ ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕರೆಯಲಾಗುವುದಿಲ್ಲ. ಇಂಥ ಸಂದರ್ಭದಲ್ಲಿ ಸಂಸತ್ತಿನ ಜಂಟಿ ಅಧಿವೇಶನವನ್ನು ಕರೆಯಲಾಗುವುದಿಲ್ಲ. ಯಾವ ಸಂದರ್ಭಗಳಲ್ಲಿ ಸ್ನೇಹಿತರೆ? ಆಯವ್ಯಯ ಮಸೂದೆ, ಹಣಕಾಸು ಮಸೂದೆ, ಸಂವಿಧಾನ ತಿದ್ದುಪಡಿ ಮಸೂದೆ, ಸಾಮಾನ್ಯ ಮಸೂದೆ. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ ಆಯವ್ಯಯ ಮಸೂದೆ ಮತ್ತು ಹಣಕಾಸು ಮಸೂದೆ, ಸಂವಿಧಾನ ತಿದ್ದುಪಡಿ ಮಸೂದೆ, ಈ ಮೂರೂ ಸರಿಯಾಗಿವೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಈ ಕೆಳಗಿನ ಯಾವ ವಿಷಯವು ಕೇಂದ್ರ ಸೂಚಿಯಲ್ಲಿ ಸೇರಿರುವುದಿಲ್ಲ? ಪೌರತ್ವ, ಮತ್ಸ್ಯೋದ್ಯಮ, ಅಂಚೆ ಮತ್ತು ತಂತಿ, ಪ್ರತ್ಯಾರ್ಪಣ. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? Answer is 2 B, ಮತ್ಸ್ಯೋದ್ಯಮ ಅಂತ ಕರಿತೀವಿ ಸ್ನೇಹಿತರೆ.
ಪ್ರಶ್ನೆ ನಂಬರ್ 4, ಈ ಕೆಳಕಂಡ ತನಿಖೆ ನಡೆಸುವುದಕ್ಕಾಗಿ ಕರ್ನಾಟಕ ಸರ್ಕಾರವು ನ್ಯಾಯಮೂರ್ತಿ ಸೋಮಶೇಖರ್ ಸಮಿತಿಯನ್ನು ನೇಮಕ ಮಾಡಿತು. ಆಪ್ಷನ್ಸ್ ಎ ಚರ್ಚ್ಗಳ ಮೇಲೆ ಆಕ್ರಮಣ, ಭೂ ವಿಷಯದ ಡಿನೋಟಿಫಿಕೇಷನ್, ಅಕ್ರಮ ಗಣಿಗಾರಿಕೆ ವಿಷಯ, BPL ಕಾರ್ಡುಗಳ ವಿತರಣೆಯ ಅಕ್ರಮಗಳ ಬಗ್ಗೆ. ಹಾಗಾದರೆ ಸ್ನೇಹಿತರೆ, ಆನ್ಸರ್ ಯಾವುದು? ಆನ್ಸರ್ is ಚರ್ಚ್ಗಳ ಮೇಲೆ ಆಕ್ರಮಣ ಕುರಿತು ನೇಮಕ ಮಾಡಿರ್ತಕ್ಕಂಥ ಸಮಿತಿ ಸ್ನೇಹಿತರೆ, ಇದು ಸೋಮಶೇಖರ್ ಸಮಿತಿ. ಇದು ಕರ್ನಾಟಕ ರಾಜ್ಯವು ನೇಮಕ ಮಾಡಿರ್ತಕ್ಕಂಥ ಒಂದು ಕಮಿಟಿ ಆಗಿರ್ತಕ್ಕಂಥದ್ದು. ಹಾಗಾದರೆ ಚರ್ಚ್ಗಳ ಮೇಲೆ ಆಕ್ರಮಣ ಸರಿಯಾದ ಆನ್ಸರ್ ಸ್ನೇಹಿತರೆ. ಪ್ರಶ್ನೆ ನಂಬರ್ 5 ಸ್ನೇಹಿತರೆ, ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಕಲ್ಪಿಸಿಕೊಳ್ಳಲಾಗಿರುವ ಜೀವನೋಪಾಯದ ಹಕ್ಕು ಯಾವ ತತ್ವಗಳನ್ನು ಆಧರಿಸಿದೆ ಅಂತ ಕೇಳ್ತಾ ಇದ್ರು ಸ್ನೇಹಿತರೆ. ಅಂದ್ರೆ ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಕಲ್ಪಿಸಿಕೊಳ್ಳಲಾಗಿರುವ ಜೀವನೋಪಾಯದ ಹಕ್ಕು ಯಾವ ತತ್ವಗಳನ್ನು ಆಧರಿಸಿದೆ ಸ್ನೇಹಿತರೆ? ಒಂದು ಸಮಾಜವಾದಿ ತತ್ವಗಳು, ಗಾಂಧಿವಾದಿ ತತ್ವಗಳು, ಉದಾರ ತತ್ವಗಳು, ಅರಾಜಕತ ತತ್ವಗಳು. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? ಸಮಾಜವಾದಿ ತತ್ವಗಳು ಸ್ನೇಹಿತರೆ. ಸಮಾಜವಾದಿ ಅನ್ನುವಂಥ ಪದವನ್ನು ನಾವು 1976 42ನೇ ತಿದ್ದುಪಡಿಯ ಮುಖಾಂತರ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾವು ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಕ್ವಶನ್ ನಂಬರ್ 6. ಭಾರತ ಸಂವಿಧಾನದ ಪೀಠಿಕಾ ಭಾಗದ ಮೂಲ ಒಕ್ಕಣೆಯ ಹೆಸರೇನು? ಭಾರತ ಸಂವಿಧಾನದ ಪೀಠಿಕಾ ಭಾಗದ ಮೂಲ ಒಕ್ಕಣೆಯ ಹೆಸರೇನು? ಆಪ್ಷನ್ಸ್ ಎ ಸಂಯುಕ್ತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಾರ್ವಭೌಮ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ, ಸಂಯುಕ್ತ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? Options C. Okay, option C is answer right. ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಅನ್ನುವಂಥ ಪದವನ್ನು ನಾವು 1976ರಲ್ಲಿ 42ನೇ ತಿದ್ದುಪಡಿ ಸಂವಿಧಾನದ ಪೂರ್ವ ಪೀಠಿಕೆಯಲ್ಲಿ ನಾವು ಅಳವಡಿಸಿಕೊಂಡಿದ್ದೆವು ಸ್ನೇಹಿತರೆ. ಹಾಗಾದರೆ ಸಾರ್ವಭೌಮ ಅನ್ನುವಂಥದ್ದು ಅಂದರೆ ಏನು? ಸಾರ್ವಭೌಮ ಅಂದರೆ ಏನು? ಸಾರ್ವಭೌಮ ಅಂತಂದ್ರೆ ಒಂದು ದೇಶದ ಆಂತರಿಕ ಮತ್ತು ಬಾಹ್ಯ ಕಾಯ್ದೆ ಕಾನೂನುಗಳನ್ನು ಮಾಡಿಕೊಳ್ಳಲು ಸ್ವತಂತ್ರವಾಗಿರ್ತಕ್ಕಂಥದ್ದು. ಯಾವುದೇ ದೇಶದ ಹಸ್ತಕ್ಷೇಪ ಇರುವುದಿಲ್ಲ ಸ್ನೇಹಿತರೆ ಇದ್ರೊಳಗೆ. ಹೀಗಾಗಿ ನಾವು ಏನಂತ ಕರಿತೀವಿ? ಸಾರ್ವಭೌಮ ರಾಷ್ಟ್ರ ಅಂತ ಕರಿತೀವಿ. ಭಾರತ ಎಂಥ ರಾಷ್ಟ್ರ? ಸಾರ್ವಭೌಮ ರಾಷ್ಟ್ರ ಅಂತ ಕರಿತೀವಿ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ 7. ಭಾರತ ರಾಜ್ಯಗಳ ಹಿಂದಿನ ಆಳ್ವಿಕೆಗಾರರ ರಾಜಧನ ಸೌಕರ್ಯ ಮತ್ತು ಹಕ್ಕು ಬಾಧ್ಯತೆಗಳನ್ನು ಸಂವಿಧಾನದ ಈ ಕೆಳಗಿನ ಯಾವ ತಿದ್ದುಪಡಿಯ ಮೂಲಕ ರದ್ದುಗೊಳಿಸಲಾಯಿತು? ಅಂದರೆ ಭಾರತದ ಆಳಿರ್ತಕ್ಕಂಥ ರಾಜರುಗಳ ಕಾಲದಲ್ಲಿ ರಾಜಧನ ಸೌಕರ್ಯ ಮತ್ತು ಹಕ್ಕು ಬಾಧ್ಯತೆಗಳನ್ನು ಸಂವಿಧಾನದ ಈ ತಿದ್ದುಪಡಿ ಮಾಡುವುದರ ಮುಖಾಂತರ ಇದನ್ನು ರದ್ದುಗೊಳಿಸಲಾಗಿದೆ ಸ್ನೇಹಿತರೆ. ಆ ಒಂದು ತಿದ್ದುಪಡಿ ಯಾವುದಪ್ಪ ಅಂತಂದ್ರೆ, ಒಂದೇದು 26ನೇ ತಿದ್ದುಪಡಿ, 28ನೇ ತಿದ್ದುಪಡಿ, 30ನೇ ತಿದ್ದುಪಡಿ, 32ನೇ ತಿದ್ದುಪಡಿ. ಹಾಗಾದ್ರೆ ಸ್ನೇಹಿತರೆ, options is A, answer is right. Okay, next question ಸ್ನೇಹಿತರೆ, ಕ್ವಶನ್ ನಂಬರ್ 8. ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ಕಾಯ್ದೆ 1993 ಅಸ್ತಿತ್ವಕ್ಕೆ ಬಂದ ದಿನಾಂಕ ಯಾವಾಗ ಅಸ್ತಿತ್ವಕ್ಕೆ ಬಂದ ಸ್ನೇಹಿತರೆ ಪಂಚಾಯತ್ ರಾಜ್ ಕಾಯ್ದೆ ಕರ್ನಾಟಕದಲ್ಲಿ? ಒಂದನೇದು ಆಪ್ಷನ್ಸ್ 30 ಮೇ 1993, 30ನೇ ಏಪ್ರಿಲ್ 1993, 10 ಮೇ 1993, 28ನೇ ಏಪ್ರಿಲ್ 1993. ಹಾಗಾದ್ರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? ಮೇ 10ರಂದು ಕರ್ನಾಟಕದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೆ ಬರುತ್ತೆ ಸ್ನೇಹಿತರೆ. ಇದು ಏಪ್ರಿಲ್ 30ರಂದು ಕರ್ನಾಟಕ ರಾಜ್ಯದಲ್ಲಿ ರಾಜ್ಯಪಾಲರ ಒಂದು ಸಹಿ ಆಗುತ್ತೆ ಸ್ನೇಹಿತರೆ. ಏಪ್ರಿಲ್ 30ರಂದು ರಾಜ್ಯಪಾಲರು. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಭಾರತದ ರಾಷ್ಟ್ರಪತಿಗಳಿಂದ GST ಸರಕು ಮತ್ತು ಸೇವಾ ತೆರಿಗೆ ಪರಿಷತ್ತು ರಚನೆಗಾಗಿ ಸಂವಿಧಾನಕ್ಕೆ ಅವಕಾಶಗಳನ್ನು ಈ ಕೆಳಗಿನ ಯಾವ ಅನುಚ್ಛೇದ ಒದಗಿಸಿತು? ಆಪ್ಷನ್ಸ್ ಎ ಅನುಚ್ಛೇದ 246 ಎ, ಅನುಚ್ಛೇದ 269 ಎ, ಅನುಚ್ಛೇದ 279 ಎ, ಅನುಚ್ಛೇದ 268 ಎ. ಸರಿಯಾದ ಆನ್ಸರ್ ಯಾವ ಸ್ನೇಹಿತರೆ? 279 ಎ ಸ್ನೇಹಿತರೆ. ಅಂದರೆ ಜುಲೈ 1ರಂದು ಏನಂತ ಕರಿತೀವಿ ನಾವು? ಜುಲೈ 1ರಂದು GST ದಿನ ಅಂತ ಕರಿತೀವಿ ಸ್ನೇಹಿತರೆ.
ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನವನ್ನು ಅರೆ ಒಕ್ಕೂಟ ಎಂದು ವರ್ಣಿಸಿದವರು ಯಾರು? ಅಂದರೆ ಭಾರತೀಯ ಸಂವಿಧಾನವನ್ನು ಅರೆ ಒಕ್ಕೂಟ ಎಂದು ವರ್ಣಿಸಿದವರು ಯಾರು ಅಂದ್ರೆ ಒಂದನೇ options Jennings, K C Wheare, Morris Jones, Doctor B R Ambedkar. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? KCVR ಸ್ನೇಹಿತರೆ. ಯಾವುದು? KCVR ಸ್ನೇಹಿತರೆ. KCVR. Next, ಈ ಕೆಳಗಿನ ಯಾವುದು ಭಾರತೀಯ ಸಂವಿಧಾನದ ವಿನೂತನ ಲಕ್ಷಣವೆಂದು ವಿವರಿಸಲ್ಪಟ್ಟಿದೆ? ಅಂದರೆ ಈ ಕೆಳಗಿನವಲ್ಲಿ ಯಾವುದು ಭಾರತೀಯ ಸಂವಿಧಾನದ ವಿನೂತನ ಲಕ್ಷಣವೆಂದು ವಿವರಿಸಲ್ಪಟ್ಟಿದೆ? ಮೂಲಭೂತ ಹಕ್ಕುಗಳು, ರಾಜನೀತಿ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸಂವಿಧಾನದ ಪರಿಹಾರಾತ್ಮಕ ಹಕ್ಕು. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು ಇದ್ರಾಗ? ರಾಜನೀತಿ ನಿರ್ದೇಶಕ ತತ್ವಗಳನ್ನು ಭಾರತ ಸಂವಿಧಾನದ ವಿನೂತನ ಲಕ್ಷಣ ಅಂತ ಕರಿತೀವಿ ಸ್ನೇಹಿತರೆ. ಈ ಸರಿಯಾದ ಆನ್ಸರ್ ಯಾವುದು? Options B. Okay, ಇಲ್ಲಿ ರಾಜನೀತಿ ನಿರ್ದೇಶಕ ತತ್ವಗಳು ಎಷ್ಟನೇ ಆರ್ಟಿಕಲ್ ಹೇಳ್ತಾವೆ? 36ರಿಂದ 51. ಓಕೆ ಸ್ನೇಹಿತರೆ, ಅದೇ ಮೂಲಭೂತ ಹಕ್ಕುಗಳು 14ರಿಂದ 35ರ ಮಟ್ಟ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ 12ನೇದು, ಕೌಟುಂಬಿಕ ಹಿಂಸೆಯಿಂದ ಮಹಿಳೆಯರ ರಕ್ಷಣೆ ಒಂದು ಸಂವಿಧಾನಾತ್ಮಕ ಹಕ್ಕು, ಮೂಲಭೂತ ಹಕ್ಕು, ಮಾನವ ಹಕ್ಕು, ಕಾನೂನುಬದ್ಧ ಹಕ್ಕು. ಹಾಗಾದರೆ ಸರಿಯಾದ ಆನ್ಸರ್ ಸ್ನೇಹಿತರೆ ಒಂದು ಕಾನೂನುಬದ್ಧ ಹಕ್ಕು. Right, options 4 is right. Okay, ಪ್ರಶ್ನೆ ನಂಬರ್ 13, ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಹುದ್ದೆಯಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನ ಯಾರು ಅಂತ ಕೇಳ್ತಾ ಇದ್ರು ಸ್ನೇಹಿತರೆ. Okay, options is Mirza Ismail, M Visvesvaraya, Seshadri Iyer, Kantharaj Urs. ಹಾಗೆ ಸ್ನೇಹಿತರ ಆನ್ಸರ್ ಯಾವುದು? Kantharaj Urs. Options 4 Kantharaj Urs right answer. ಪ್ರಶ್ನೆ ನಂಬರ್ 14, ಭಾರತದ ಸಂವಿಧಾನದ ಯಾವ ಅನುಚ್ಛೇದದ ಪ್ರಕಾರ ವಿತ್ತ ಆಯೋಗವನ್ನು ಸ್ಥಾಪಿಸಲಾಯಿತು? ವಿತ್ತ ಆಯೋಗ ಅಂದರೆ ಹಣಕಾಸು ಆಯೋಗ ಅಂತ ಕರಿತೀವಿ ಸ್ನೇಹಿತರೆ. ಆಪ್ಷನ್ಸ್ 1 281ನೇ ಅನುಚ್ಛೇದ, 279ನೇ ಅನುಚ್ಛೇದ, 200.
ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರುವಂತೆ ಬಲವಂತ ಮಾಡಲು ರಿಟ್ ಅಥವಾ ಆಜ್ಞೆಯನ್ನು ಇವರು ಹೊರಡಿಸಬಹುದು. ಮೂಲಭೂತ ಹಕ್ಕುಗಳನ್ನು ಜಾರಿಗೆ ತರುವಂತೆ ಬಲವಂತ ಮಾಡಲು ರಿಟ್ ಅಥವಾ ಆಜ್ಞೆಯನ್ನು ಇವರು ಹೊರಡಿಸಬಹುದು. ಒಂದನೇ ಆಪ್ಷನ್ ಸ್ನೇಹಿತರೆ, ಸರ್ವೋಚ್ಚ ನ್ಯಾಯಾಲಯದ ಮಾತ್ರ, ಭಾರತ ರಾಷ್ಟ್ರಪತಿ, ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯ, ಜಿಲ್ಲಾ ನ್ಯಾಯಾಲಯಗಳು. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? Option C is answer right. Okay, right. Next question ಸ್ನೇಹಿತರೆ, ಭಾರತದ ಉಪರಾಷ್ಟ್ರಪತಿ ಆಗಲು ಈ ಕೆಳಗಿನ ಯಾವ ಅರ್ಹತೆ ಅವಶ್ಯಕವಲ್ಲ? ಒಂದನೇದು, ಪ್ರಸ್ತುತ ರಾಜ್ಯಸಭೆಯ ಸದಸ್ಯನಾಗಿರಬೇಕು, ಭಾರತದ ಪ್ರಜೆಯಾಗಿರಬೇಕು, 35 ವರ್ಷ ವಯಸ್ಸಾಗಿರಬೇಕು, ರಾಜ್ಯಸಭೆಯ ಸದಸ್ಯನಾಗಲು ಬೇಕಾದ ಅರ್ಹತೆ ಹೊಂದಿರಬೇಕು. ಆಗ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? ಅವಶ್ಯಕ ಅಲ್ಲಾರ್ದು ಯಾವುದು ಇದ್ರಾಗ? Options A. Okay, ಪ್ರಸ್ತುತ ರಾಜ್ಯಸಭೆಯ ಸದಸ್ಯನಾಗಿರಬೇಕು ಅನ್ನುವುದು ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಇವು ಆಲ್ರೆಡಿ ಇರಬೇಕು. ಓಕೆ, ಭಾರತದ ಪ್ರಜೆ ಆಗಿರಬೇಕು, 35 ವರ್ಷ ವಯಸ್ಸಾಗಿರಬೇಕು, ರಾಜ್ಯಸಭೆ ಸದಸ್ಯನಾಗಲು ಬೇಕಾಗಿರತಕ್ಕಂಥ ಒಂದು ಅರ್ಹತೆಯನ್ನು ಕೂಡ ಹೊಂದಿರಬೇಕು ಸ್ನೇಹಿತರೆ. Right, next question. Lok Sabha ರಚನೆಯ 50ನೇ ವರ್ಷ ಎಂದು ಯಾವ ವರ್ಷವನ್ನು ಗುರುತಿಸಲಾಗಿದೆ? ಅಂದರೆ ಸರಿಯಾದ ಆನ್ಸರ್ 2001, 2002, 2003, 2004. ಸರಿಯಾದ ಆನ್ಸರ್ ಸ್ನೇಹಿತರೆ 2002. ಓಕೆ, ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ, ಭಾರತೀಯ ಸಂವಿಧಾನದ ಪ್ರಕಾರ ಈ ಕೆಳಗಿನ ಯಾವ ಹಕ್ಕು ಮೂಲಭೂತ ಹಕ್ಕಾಗಿ ಇರುವುದಿಲ್ಲ? ಸಮಾನತೆ ಹಕ್ಕು, ವಾಕ್ ಸ್ವಾತಂತ್ರ್ಯ ಹಕ್ಕು, ಧರ್ಮವನ್ನು ಬದಲಾಯಿಸಿಕೊಳ್ಳುವ ಹಕ್ಕು, ಕೆಲಸ ಮಾಡುವ ಹಕ್ಕು. ಆಗ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು ಇದ್ರಾಗ? ಕೆಲಸ ಮಾಡುವ ಹಕ್ಕು, ಡಿ. ಭಾರತದ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಅನ್ನು ಮೊತ್ತ ಮೊದಲಿಗೆ ನಿರೂಪಿಸಲಾದ ಸಂದರ್ಭ. ಭಾರತ ಸಂವಿಧಾನದ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಅನ್ನು ಮೊತ್ತ ಮೊದಲು ನಿರೂಪಿಸಲಾಗಿರತಕ್ಕಂಥ ಸಂದರ್ಭ ಯಾವಾಗಪ್ಪ ಅಂತಂದ್ರೆ Kesavananda Bharati versus Kerala Raj, A K. Gopalan versus Madras Raj, Shankari Prasad versus Bharat ಸರ್ಕಾರ, ಗೋಲ್ಕನಾಥ್ ವರ್ಸಸ್ ಪಂಜಾಬ್ ರಾಜ್. ಹಾಗಾದರೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದ್ರಾಗ? ಕೇಶವಾನಂದ ಭಾರತಿ ವರ್ಸಸ್ ಕೇರಳ. ಇದು ಕೂಡ ಸ್ನೇಹಿತರೆ 1973ರಲ್ಲಿ ಆಗ್ತಕ್ಕಂಥ ಪ್ರಕರಣ ಇದು. ಒಬ್ಬ ಕೇಶವಾನಂದ ಭಾರತಿ ಅನ್ನುವಂಥ ಸ್ವಾಮೀಜಿಯವರು. Okay, next question.
22, question number 22, Justice Miller ಸಮಿತಿ ಯಾವುದರ ಬಗ್ಗೆ ವರದಿ ಸಲ್ಲಿಸಬೇಕಾಗಿತ್ತು? ಸಂವಿಧಾನಾತ್ಮಕ ಸುಧಾರಣೆಗಳು, ಗಣಪತಿ ಹಬ್ಬದ ಗಲಭೆಗಳು, ಹಿಂದುಳಿದ ವರ್ಗದವರಿಗೆ ಮೀಸಲಾತಿ, ಈಸೂರು ದುರಂತ. ಹಾಗೆ ಸ್ನೇಹಿತರೆ, ಸರಿಯಾದ ಆನ್ಸರ್ ಯಾವುದು? ಹಿಂದುಳಿದ ವರ್ಗದವರಿಗೆ ಮೀಸಲಾತಿ, Justice Miller. Okay, next question 23. ಈ ಕೆಳಕಂಡವರ ವರದಿಯನ್ನು ಆಧರಿಸಿ 1956ರಲ್ಲಿ ಕರ್ನಾಟಕದಲ್ಲಿ ರಚನೆ ಆಯಿತು. ಸರಿಯಾದ ಆನ್ಸರ್ ಸ್ನೇಹಿತರೆ, JVP ಸಮಿತಿ, ವಾಂಚು ಸಮಿತಿ, ಫಜಲ್ ಅಲಿ ಆಯೋಗ, SK Dhar ಸಮಿತಿ. ಸರಿಯಾದ ಆನ್ಸರ್ ಸ್ನೇಹಿತರೆ, ಆಪ್ಷನ್ ಸಿ, ಫಜಲ್ ಅಲಿ ಆಯೋಗ. ರೈಟ್. ನೆಕ್ಸ್ಟ್ ಕ್ವಶನ್ 24. ಹಣಕಾಸು ಮಸೂದೆ ಮಂಡನೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಹೇಳಿಕೆ ಯಾವುದು ಸರಿ? ಅದನ್ನು ರಾಜ್ಯಸಭೆಯಲ್ಲಿ ಮಂಡಿಸಬಹುದು, ಅದನ್ನು ಸಂಸತ್ತಿನ ಯಾವುದೇ ಸದನದಲ್ಲಾದರೂ ಮಂಡಿಸಬಹುದು, ಅದನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು, ಯಾವುದೂ ಅಲ್ಲ. ಯಾವ ಆನ್ಸರ್? ಸರಿಯಾದ ಆನ್ಸರ್, ಅದನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು. ಸರಿಯಾದ ಆನ್ಸರ್ ಯಾವ ಸ್ನೇಹಿತರೆ? ಅದನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು ಸ್ನೇಹಿತರೆ. ಯಾಕಂದರೆ ಹಣಕಾಸು ಆಯೋಗ ಅತಿ ಹೆಚ್ಚು ಪವರ್ ಇರತಕ್ಕಂಥದ್ದು ಲೋಕಸಭೆಗೆ ಮಾತ್ರ. ಹೀಗಾಗಿ ಹಣಕಾಸು ಮಸೂದೆ ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು. Okay, next question, last question. ಭಾರತದ ಅಧ್ಯಕ್ಷರ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಯಾರು ಭಾಗವಹಿಸುತ್ತಾರೆ? ಸಂಸತ್ತಿನ ಸದಸ್ಯರು, ವಿಧಾನ ಪರಿಷತ್ ಮತ್ತು ವಿಧಾನಸಭಾ ಸದಸ್ಯರು, ರಾಜ್ಯಸಭಾ, ಲೋಕಸಭಾ ಮತ್ತು ವಿಧಾನ ಪರಿಷತ್ ಸದಸ್ಯರು, ರಾಜ್ಯಸಭೆ, ಲೋಕಸಭೆ ಮತ್ತು ವಿಧಾನಸಭಾ ಚುನಾಯಿತರ ಸದಸ್ಯರು. ಓಕೆ, ಸರಿಯಾದ ಆನ್ಸರ್ ಸ್ನೇಹಿತರೆ 4. ಸರಿಯಾದ ಆನ್ಸರ್ ಸ್ನೇಹಿತರೆ, ಇವರು ಚುನಾಯಿತರಿಂದ ಮಾತ್ರ ಆಯ್ಕೆ ಆಗ್ತಾರೆ. ರಾಜ್ಯಸಭೆ, ಲೋಕಸಭೆ ಮತ್ತು ವಿಧಾನಸಭೆ ಸದಸ್ಯರು ಇಂದ ಭಾರತದ ಅಧ್ಯಕ್ಷರ ಚುನಾವಣೆ ಆಗುತ್ತೆ ಸ್ನೇಹಿತರೆ. Okay, thank you for watching video. ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ ನಮಗಿರಲಿ. Okay, thank you.